ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಚೈತ್ರ ವ್ಲಾಗ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಬ್ರೆಡ್ ಟೋಸ್ಟ್ನ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಪ್ಯಾನಿಗೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ. ತುಪ್ಪ ಹಾಕ್ಕೊಂಬಿಟ್ಟು ಅದು ಸ್ವಲ್ಪ ಕರಗೋ ತನಕ ವೆಯ್ಟ್ ಮಾಡಬೇಕು. ಅದಾದಮೇಲೆ ನಾನು 4 ಬ್ರೆಡ್ ತೊಗೊಂಡಿದ್ದೀನಿ ಅಷ್ಟೇ. ಇಲ್ಲಿ ಇಬ್ಬರೇ ಅಲ್ವಾ ಇರೋದು, ಸಾಕು 4 ಬ್ರೆಡ್ಡು ಅಂತೇಳಿ. ಅದನ್ನು ತುಪ್ಪದಲ್ಲಿ ಚೆನ್ನಾಗಿ ಟೋಸ್ಟ್ ಮಾಡಬೇಕು. ತುಪ್ಪ ಚೆನ್ನಾಗಿ ಕಾದಿದೆ. ಇವಾಗ ಅದ್ರ ಮೇಲೆ ಬ್ರೆಡ್ ಹಾಕ್ಬಿಟ್ಟು ಫುಲ್ಲು ಕ್ರಿಸ್ಪಿ ಮಾಡ್ಕೋಬೇಕು. ಅದನ್ನು ಬ್ರೆಡ್ನ ಟೋಸ್ಟ್ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ, ಒಂದು ಸರ್ತಿ ಟ್ರೈ ಮಾಡಿ. ಸುಮ್ಮನೆ ಹಾಗೆ ಬ್ರೆಡ್ ತಿನ್ನೋಕ್ಕೆಲ್ಲ ಚೆನ್ನಾಗಿ ಅನಿಸಲ್ಲ ನನಗೆ. ಮತ್ತು ಬ್ರೆಡ್ನ ಟೀನಲ್ಲೂ ತಿನ್ನೋಕೆ ಅಷ್ಟು ಇಷ್ಟ ಆಗಲ್ಲ. ಈ ಥರ ಟೋಸ್ಟ್ ಆದರೆ ತುಂಬ ಚೆನ್ನಾಗಿರುತ್ತೆ. ತುಪ್ಪದ ಫ್ಲೇವರೆಲ್ಲ ಇರುತ್ತಲ್ಲ, ಸಖತ್ತಾಗಿರುತ್ತೆ. ಹಾಗೆ ನಾವು ಈವ್ನಿಂಗ್ ಇಬ್ಬರು ರೆಡಿ ಆಗಿಬಿಟ್ಟು ನಾನು ನನ್ನ ಹಸ್ಬೆಂಡು ಡಿಮಾರ್ಟ್ಗೆ ಹೋಗೋಣ ಅಂತೇಳಿ ಸ್ವಲ್ಪ ಗ್ರಾಸರೀಸ್ ಬೇಕಿತ್ತು. ನನ್ನ ಔಟ್ಫಿಟ್ ನೋಡಿ ಇವತ್ತಿಗಿದೆ. ಇಲ್ಲೇ ನಿಯರ್ ನಮಗೆ ಡಿಮಾರ್ಟ್ ತುಂಬ ಹತ್ರ ಆಗುತ್ತೆ, ಹಾಗಾಗಿ ಡಿಮಾರ್ಟಲ್ಲೇ ಗ್ರಾಸರೀಸ್ ತೊಗೊಳ್ತೀವಿ. ಔಟ್ಸೈಡ್ ಶಾಪ್ಗಿಂತ ಡಿಮಾರ್ಟಲ್ಲೇ ಬೆಸ್ಟ್ ಅಂತೇಳಿ ಅಲ್ಲಿಗೆ ಹೋಗ್ತಾ ಇದ್ವಿ. ಇವತ್ತು ಸಂಡೇ ಆಗಿರೋದ್ರಿಂದ ಸಿಕ್ಕಾಬಟ್ಟೆ ರಶ್ ಇತ್ತು ಡಿಮಾರ್ಟು. ಯಾಕಾದರೂ ಹೋಗಿದ್ವಪ್ಪ ಅಂತ ಅನ್ನಿಸ್ತು. ಸಂಡೇ ಮಾತ್ರ ಡಿಮಾರ್ಟ್ಗೆ ಹೋಗಲೇಬಾರ್ದು ಅನ್ನಿಸ್ತು. ಏನಿಲ್ಲ, ತುಂಬ ಏನು ಜಾಸ್ತಿ ಶಾಪಿಂಗ್ ಇರಲಿಲ್ಲ. ಮೇಯ್ನ್ ಥಿಂಗ್ಸ್ ಬೇಕಾಗಿತ್ತು, ಗ್ರಾಸರಿಗಳು ಅಡುಗೆಗೆ, ಹಾಗಾಗಿ ಅದನ್ನಷ್ಟೇ ತರೋಕ್ಕೆ ಹೋಗಿದ್ದು. ಎಷ್ಟು ರಶ್ ಇದೆ ನೋಡಿ ಡಿಮಾರ್ಟು. ಸ್ವಲ್ಪ ಬಿಸ್ಕೆಟ್ಸ್ ಬೇಕಿತ್ತು, ಬಿಸ್ಕೆಟ್ಸ್ ತೊಗೊಂಡ್ವಿ. ಹಾಗೆ ಮತ್ತು ಡೇಟ್ಸ್ ಕೂಡ ಇರಲಿಲ್ಲ. ನಾನು ಇದನ್ನೇ ತೊಗೊಳ್ಳೋದು, ಚೆನ್ನಾಗಿರುತ್ತೆ ಅನಿಸುತ್ತೆ. ಸ್ವಲ್ಪ ಸಾಫ್ಟ್ ಇರುತ್ತೆ ಡೇಟ್ಸ್ ಎಲ್ಲ, ಚೆನ್ನಾಗಿರುತ್ತೆ. ಮತ್ತು ರೈಸ್ ಬೇಕಿತ್ತು, ರೈಸ್ ನೋಡ್ತಾ ಇದ್ದೆ ಯಾವ್ದು ಚೆನ್ನಾಗಿದೆ ಅಂತೇಳಿ. ಸ್ವಲ್ಪ ರೈಸ್ ತೊಗೊಂಡು, ನಾವು ಚೀಲಗಟ್ಟಲೆ ಎಲ್ಲ ಏನು ರೈಸ್ ತೊಗೊಳಲ್ಲ, ಎಷ್ಟು ಬೇಕೋ ಅಷ್ಟು ತೊಗೊಳ್ತೀವಿ. ಮತ್ತು ಖಾಲಿ ಆದರೆ ನಿಯರೇ ಇದೆ ಡಿಮಾರ್ಟು, ಹೋಗ್ಬಿಟ್ಟು ತರೋದಷ್ಟೇ. ಮತ್ತು ಆಯಿಲ್ ಖಾಲಿಯಾಗಿತ್ತು. ಆಯಿಲ್ ಫ್ರೀಡಮ್ ಸನ್ಫ್ಲವರ್ ಆಯಿಲೇ ನಾವು ಯೂಸ್ ಮಾಡ್ತೀವಲ್ವ, ಅದನ್ನೊಂದು ತೊಗೊಂಡ್ರು ನಮ್ಮ ಮನೆಯವರು. ತೊಗೊಂಬಿಟ್ಟು ಇಷ್ಟೇ ಶಾಪಿಂಗ್, ಇನ್ನೇನಿಲ್ಲ. ಸ್ವಲ್ಪ ಜಸ್ಟ್ ಮನೇಲಿ ಮೇಯ್ನ್ ಥಿಂಗ್ಸೇ ಇರಲಿಲ್ಲ, ಹಾಗಾಗಿ ತೊಗೊಂಬರೋಕ್ಕೆ ಅಂತ ಹೋಗಿದ್ದಷ್ಟೇ. ನಾವು ಆ್ಯಸ್ ಯೂಶ್ವಲ್ ಭಾನುವಾರ ನಾವು ಹೋಗೋದೇ ಇಲ್ಲ ಡಿಮಾರ್ಟ್ಗೆ.
ಎಸ್, ಇನ್ನೊಂದು ಆರ್ಪಿಕ್ ಒಂದು ಬೇಕಿತ್ತು. ಆರ್ಪಿಕ್ ಸರ್ಚ್ ಮಾಡಿದ್ವಿ ಅಲ್ಲಿ, ಬಟ್ ಆರ್ಪಿಕ್ ಇರಲಿಲ್ಲ. ಹಾಗಾಗಿ ಏನೋ ಇದು ನೆಕ್ಸ್ಟ್ ಅದು ಯಾವುದೋ ಇದೆ ಇಲ್ಲಿ, ಆರ್ಸೆಟ್ ಅಂತಲೇ ಯಾವುದೋ ಇತ್ತು, I think ಆರ್ಸೆಟ್ ಅನಿಸುತ್ತೆ, ಅದನ್ನೇ ತೊಗೊಂಬಂದ್ವಿ. ಇರಲಿಲ್ಲ ಆರ್ಪಿಕ್ಕಲ್ಲಿ, ಸಾರಿ ಫಾರ್ಸೆಟ್ 10, ಅದನ್ನೇ ಎತ್ಕೊಂಡು ಬಂದ್ವಿ. ಆಮೇಲೆ ನೆಕ್ಸ್ಟ್ ಯಾವಾಗಾದರೂ ಹೋದ ಥರನ ಅಂತೇಳಿ ಬಿಲ್ಲಿಂಗ್ ಮಾಡ್ಸೋಕ್ಕೆ ಹೋದ್ವಿ. ಪರವಾಗಿಲ್ಲ, ಅಲ್ಲಿ ಬಿಲ್ಲಿಂಗ್ ಸೆಕ್ಷನಲ್ಲಿ ಏನು ಅಷ್ಟು ರಶ್ ಇರಲಿಲ್ಲ. ಅಲ್ಲಿ ಹೋದ್ವಿ, ಒಂದು ಒಬ್ಬರಾದ್ಮೇಲೆ ಇದ್ವಿ, ಹೋಗಿ ಬೇಗ ಬಿಲ್ ಮಾಡಿಸ್ಬಿಟ್ವಿ. ನೋಡಿದ್ರಲ್ಲ ಬಿಲ್ ಎಷ್ಟಾಗಿದೆ ಅಂತ. ಒಂದು ಡೈರಿ ಮಿಲ್ಕ್ ಕೂಡ ತಗೊಂಡಿದ್ದೆ. ಏನೋ ಅದು ಏನಾದರೂ ಒಂದು ತೊಗೊಂಬರ್ಲೇಬೇಕಲ್ಲ ಎಕ್ಸ್ಟ್ರಾ ಹೋದ್ಮೇಲೆ, ಹಂಗಾಗಿ ತೊಗೊಂಡು ಬಿಲ್ಲೆಲ್ಲ ಆಯಿತು. ಬಿಲ್ ಮಾಡಿಸ್ಕೊಂಡು ಹೊರಗೆ ಬಂದ್ವಿ ನಾವು. ನೋಡಿ ಹೆಂಗೆ ಎತ್ಕೊಂಡು ಹೋಗ್ತಾ ಇದ್ದಾರೆ ಲಗೇಜೆಲ್ಲ. ಒಂದು ಡೈರಿ ಮಿಲ್ಕ್ ತೊಗೊಂಡೆ, ಅದೊಂದು ಅಷ್ಟೇ ಎಕ್ಸ್ಟ್ರಾ ತೊಗೊಂಡಿದ್ದು, ಇನ್ಯಾವುದೂ ಎಕ್ಸ್ಟ್ರಾ ತೊಗೊಂಡಿಲ್ಲ. ಇದೇ ಫಸ್ಟ್ ಅನಿಸುತ್ತೆ ನಾನು ಏನು ಎಕ್ಸ್ಟ್ರಾ ತೊಗೊಂಡ್ರೆ ಡಿಮಾರ್ಟಿಂದ ಹೊರಗೆ ಬರ್ತಿರೋದು. ಒಂದು ಐಸ್ ಕ್ರೀಮ್ ತೊಗೊಂಬಂದರು ನಮ್ಮ ಮನೆಯವರು, ಅದನ್ನು ಎಂಜಾಯ್ ಮಾಡ್ಕೊತ ತಿನ್ಕೊತ ಹೊರಟ್ವಿ. ನೆಕ್ಸ್ಟು ಇನ್ನೇನು ಪ್ಲ್ಯಾನಿಂಗ್ ಇರಲಿಲ್ಲ, ಮನೆಗೆ ಹೋಗೋಣ ಅಂತಲೇ ಇದ್ದಿದ್ದು. ಬಟ್ ಇವರು ಸಡನ್ನಾಗಿ ಇಲ್ಲೇ ಹತ್ರ ಹೋಗುವಾಗ ಒಂದು ಶಿವನ ದೇವಸ್ಥಾನ ಇದೆ, I think ಇಲ್ಲೇ ನಿಯರ್ ಇರೋರಿಗೆಲ್ಲ ಗೊತ್ತಿರುತ್ತೆ, ಮಹಾದೇವ ಅಂತೇಳಿ ಶಿವನ ದೇವಸ್ಥಾನ ಅದು, ಮಹಾದೇವ ಅವ್ರದ್ದು ದೇವಸ್ಥಾನ. ತುಂಬ ಚೆನ್ನಾಗಿತ್ತು. ನನಗೆ ಗೊತ್ತೇ ಇಲ್ಲ, ಇವ್ರು ನೋಡಿದ್ದಾರೆ, ಬಟ್ ನನಗೆ ಗೊತ್ತಿರಲಿಲ್ಲ. ನಾನು ಇಲ್ಲೇ ಇದ್ಬಿಟ್ಟು ಹೋಗಿ ಬರೋಣ ಅಂದರು, ಓಕೆ ಹೋಗೋಣ ಅಂತೇಳಿ ಹೋದ್ವಿ. ತುಂಬ ಚೆನ್ನಾಗಿತ್ತು ದೇವಸ್ಥಾನ, ಪೀಸ್ಫುಲ್ಲಾಗಿತ್ತು. ಸಂಜೆ ಹೋಗಿದ್ಕೂ ಅದಕ್ಕೂ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ಫಸ್ಟ್ ಒಂದು ದೇವಸ್ಥಾನ ಸಿಗುತ್ತೆ ನಮಗೆ, ಅದಾದಮೇಲೆ ಶಿವನ ದೇವಸ್ಥಾನ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ಒಳಗೆ ಹೋದ್ವಿ, ಒಳಗಡೆ ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ತುಂಬ ರಶ್ ಎಲ್ಲ ಏನಿರಲಿಲ್ಲ, ಚೆನ್ನಾಗಿತ್ತು ದೇವಸ್ಥಾನ ನೋಡಲಿಕ್ಕೆ. ನಾನು ಸುಮ್ಮನೆ ವೀಡಿಯೋ ಮಾಡ್ಕೊಳ್ತಾ ಇದ್ದೆ, ಆಮೇಲೆ ಗೊತ್ತಾಯಿತು ಅಲ್ಲಿ ವೀಡಿಯೋ ಮಾಡಬಾರ್ದು ಅಂತೇಳಿ. ಆಮೇಲೆ ಹೇಳಿದ್ರು, ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿದ್ದೀನಿ. ಬಟ್ ಇಲ್ಲಿ ಮಾತ್ರ ಈ ಥರ ಹೇಳಿದರು. ನಾವು ಮುಂದೆ ಶಿವನ ದೇವಸ್ಥಾನದಲ್ಲಿ ಹೋದ್ವಲ್ಲ, ಅಲ್ಲೇನಿರಲಿಲ್ಲ, ರಿಸ್ಟ್ರಿಕ್ಷನ್ ಏನಿರಲಿಲ್ಲ, ವೀಡಿಯೋ ಮಾಡ್ಕೋಬೋದಿತ್ತು. ಹಾಗಾಗಿ ಅಲ್ಲೆಲ್ಲ ಚೆನ್ನಾಗಿ ವೀಡಿಯೋ ಮಾಡಿದೆ. ಇಲ್ಲ ಅಷ್ಟು ನನಗೆ ತೆಗಿಯೋಕ್ಕಾಗಲಿಲ್ಲ. ಔಟ್ಸೈಡ್ನಿಂದ ನೋಡಿ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ಸ್ವಲ್ಪ ಮುಂದೆ ಹೋದರೆ ಶಿವನ ದೇವಸ್ಥಾನ ಇದೆ. ಹೂವೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ ಗಿಡದಲ್ಲಿ. ಸ್ವಲ್ಪ ಮುಂದೆ ಹೋಗಬೇಕು, ಅಲ್ಲಿ ಶಿವನ ದೇವಸ್ಥಾನ ಇತ್ತು. ತುಂಬ ಚೆನ್ನಾಗಿತ್ತು ಶಿವನ ದೇವಸ್ಥಾನ. ನೋಡಿ ಎಷ್ಟು ದೊಡ್ಡದಿದೆ, ಶಿವ ಕೂತಿರೋದು, ಆ ಗಂಗೆ ಬಾಯಿಂದ ನೀರು ಬರ್ತಿರೋದು ತುಂಬ ಚೆನ್ನಾಗಿತ್ತು. ತುಂಬ ಖುಷಿ ಆಗ್ತಿತ್ತು ಅದನ್ನೆಲ್ಲ ನೋಡಲಿಕ್ಕೆ. ಚೆನ್ನಾಗಿ ಮಾಡಿದರು. ಅದರ ಮುಂದೆನೇ ದೇವಸ್ಥಾನ ಇದೆ, ಶಿವಲಿಂಗ ಇದೆ ದೇವಸ್ಥಾನದಲ್ಲಿ. ಕರೆಕ್ಟ್ ಟೈಮಿಗೆ ಹೋಗಿದ್ವಿ ಅನಿಸುತ್ತೆ, ಪೂಜೆ ಬೇರೆ ಆಗ್ತಾಯಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನೂ ಸ್ವಲ್ಪ ಚೆನ್ನಾಗಿ ಅಲ್ಲೆಲ್ಲ ಕುತ್ಕೊಂಡ್ಬಿಟ್ಟು ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ನೀರು ಬರ್ತಾ ಇದೆ, ಅದು ನೋಡೋಕ್ಕೆ ಒಂದು ಖುಷಿ ಆಗ್ತಿತ್ತು. ನಾವು ಹೋಗಿದ್ದ ಟೈಮಿಗೆ ಕರೆಕ್ಟಾಗಿ ಪೂಜೆ ಮಾಡಿದರು. ಮಂಗಳಾರತಿ ಎಲ್ಲ ತೊಗೊಂಡು, ತೀರ್ಥ ತೊಗೊಂಡು, ದೇವಸ್ಥಾನ ಒಂದು ರೌಂಡ್ ಸುತ್ತರ್ದು ತುಂಬ ಚೆನ್ನಾಗಿತ್ತು ಇವತ್ತಿನ ಡೇ ನಮಗೆ. ಎಲ್ಲ ಅನ್ಎಕ್ಸ್ಪೆಕ್ಟೆಡ್ಡು. ಸುಮ್ಮನೆ ಡಿಮಾರ್ಟಿಗೆ ಹೋಗೋಣ ಅಂತ ಹೋದ್ವಿ. ಆಮೇಲೆ ಇಲ್ಲ ಬಾ ಇಲ್ಲಿ ಅಂತ ಹೇಳಿದ್ರು, ಹೋದ್ವಿ. ತುಂಬ ಚೆನ್ನಾಗಿತ್ತು, ಏನೋ ಒಂಥರ ಖುಷಿ ಆಯಿತು ಮನಸ್ಸಿಗೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಅಲ್ವಾ. ಮತ್ತು ಮನೆಗೆ ಬಂದ್ವಿ. ಮನೆಗೆ ಬರೋ ಅಷ್ಟೊತ್ತಿಗೆ ಆಲ್ರೆಡಿ 7:30 ಆಗಿಬಿಟ್ಟಿತ್ತು. ಟೀ ಬೇಕು ಅಂತ ಹೇಳಿದರು, ಟೀ ಮಾಡಿ ಕೊಡ್ತಾಯಿದ್ದೀನಿ ಇವಾಗ. ನಾನು ಸ್ವಲ್ಪ ಕಡಿಮೆನೇ ಟೀ ಎಲ್ಲ ಕುಡಿಯೋದು, ಅವ್ರಿಗೆ ಬೇಕು ಅಂತ ಹೇಳಿದ್ರೆ ಮಾಡಿಕೊಡೋದು. ನೆಕ್ಸ್ಟು ಸ್ಟ್ರೇನ್ ಆಗಿತ್ತು, ಹೋಗಿ ಬಂದು ಮುದ್ದೆ ಮಾಡಿದ್ದೆ. ಮುದ್ದೆ ಮತ್ತು ಸಪ್ತಗೆ ಸಾಂಬಾರು ಮಾಡಿದ್ದೆ. ನಮ್ಮ ಮನೆಯವರು ಸಪ್ತಗೆ ಸಾರಿಗೆ ಮತ್ತು ಹಪ್ಪಳ ಚೆನ್ನಾಗಿರುತ್ತೆ ಅಂತೇಳಿ ಅವರೇ ಹಪ್ಪಳ ಸುಡ್ತಾ ಇದ್ದಾರೆ. ಇವತ್ತಿನ ಡೇ ಹೀಗಿತ್ತು. ನಿಮಗೇನಾದರೂ ಸಪ್ತಗೆ ಸಾರಿನ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಹಾಕ್ತೀನಿ ವಿಡಿಯೋ ಮಾಡಿಬಿಟ್ಟು. ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್, ಗುಡ್ ನೈಟ್.